ಅಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿಗಾಗಿ ಬಡ ರೋಗಿಗಳ ಪರದಾಟ. ಇಲ್ಲಿ ಅವಧಿ ಮುಗಿಯುವ ತನಕ ಆಸ್ಪತ್ರೆಯಲ್ಲಿ ಔಷಧಿ ಇರಿಸಿ ನಂತರ ರಸ್ತೆಗೆ ಎಸೆದು ವೈದ್ಯರ ಚಲ್ಲಾಟ. Hd Kote ತಾಲೂಕಿನ ಅಣ್ಣೂರು ಗ್ರಾಮದ ಹೊರವಲಯದ ರಸ್ತೆ ಬದಿಯಲ್ಲಿ ಅನಾಥವಾಗಿ ಬಿದ್ದಿವೆ ಆಸ್ಪತ್ರೆಗೆ ಸರಬರಾಜಾದ ಅವಧಿ ಮೀರಿದ ರಾಶಿ ರಾಶಿ ಔಷಧಿಗಳು. ರಸ್ತೆ ಬದಿಯಲ್ಲಿ ಅನಾಥವಾಗಿ ಬಿದ್ದಿವೆ ಹೊಟ್ಟೆನೋವು, ಎದೆನೋವು, ಪೋಷಕಾಂಶ ಸೇರಿದಂತೆ ಗರ್ಭಿಣಿ ಮಹಿಳೆಯರಿಗೆ ನೀಡಬೇಕಾದ ಮಾತ್ರೆಗಳು, ಇಂಜೆಕ್ಷನ್ ಟ್ಯೂಬ್ಗಳು, ಸಿರೆಂಜ್ಗಳು ಹಾಗೂ ಆಯಿಂಟ್ಮೆಂಟ್ಗಳು. ಸಕಾಲದಲ್ಲಿ ಬಳಕೆ ಮಾಡದೆ ಅವಧಿ ಮುಗಿದ ರಾಶಿ ರಾಶಿ ಔಷಧಿಗಳು ರಸ್ತೆ ಬದಿ ಪೊದೆಯಲ್ಲಿ ಪತ್ತೆ. ಔಷಧಿ ಪ್ಯಾಕೆಟ್ಗಳ ಮೇಲೆ ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆ ಮಾರಾಟಕ್ಕಿಲ್ಲ ಎಂಬ ಮುದ್ರಿತವಾಗಿರುವ ಔಷಧಿಗಳು. ಅಣ್ಣೂರು ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯನಿರ್ವಹಿಸುತ್ತಿದ್ದು ಅದೇ ಆಸ್ಪತ್ರೆಯಿಂದ ಅವಧಿ ಮುಗಿದ ಔಷಧಿ ಎಸೆದಿರುವ ಶಂಕೆ. ಬೀದಿ ಪಾಲಾಗಿರುವ ಔಷಧಿಗಳು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸರಬರಾಜಾಗಿಲ್ಲ ಎಂದ ಅಣ್ಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ. ರಸ್ತೆ ಬದಿ ಬಿದ್ದಿರುವ ಔಷಧಿ ಹೊರಗಿನಿಂದ ತಂದು ಬಿಸಾಡಿರುವ ಅನುಮಾನ ವ್ಯಕ್ತಪಡಿಸಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್. ಔಷಧಿ ಮೇಲೆ ಮುದ್ರಿತವಾಗಿರುವ ಬ್ಯಾಚ್ ಸಂಖ್ಯೆ ಆಧರಿಸಿ ಔಷಧಿ ಸರಬರಾಜಾಗಿರುವ ಆಸ್ಪತ್ರೆ ಪತ್ತೆ ಮಾಡುವ ಭರವಸೆ. ಅವಧಿ ಮೀರುವ ತನಕ ಔಷಧಿ ಇರಿಸಿಕೊಳ್ಳುವಂತಿಲ್ಲ. ಅವಧಿ ಮೀರುವ ಮುನ್ನ ಬೇರೆ ಆಸ್ಪತ್ರೆಗೆ ವರ್ಗಾಯಿಸಬೇಕು ಎನ್ನುವ ನಿಯಮ ಪಾಲನೆಯಾಗಿಲ್ಲ. ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವ ಬಡ ರೋಗಿಗಳಿಗೆ ತಲುಪಬೇಕಾದ ಔಷಧಿ ಬೀದಿ ಪಾಲಾಗಿದೆ. ಸಕಾಲದಲ್ಲಿ ಔಷಧಿ ಬಳಕೆ ಮಾಡದೆ ಅವೈಜ್ಞಾನಿಕವಾಗಿ ಆಸ್ಪತ್ರೆ ಔಷಧಿ ಎಸೆದಿರುವುದಕ್ಕೆ ಸಾರ್ವಜನಿಕರ ಆಕ್ರೋಶ.
ಇದ್ದಾರೆ ಅಂತ. ಸೊ ಅದಕ್ಕೆ ಇವತ್ತು ನಾನೇ ಖುದ್ದಾಗಿ ಬಂದೆ. ಅಣ್ಣೂರು ಆದ ಪ್ರಾಥಮಿಕ ಕೇಂದ್ರದೆಲ್ಲ ನಾನು ಪ್ರತಿಯೊಂದೂ ಶೋಧನೆ ಮಾಡಿದೆ. ಸೊ ಮತ್ತು ಜನರಲ್ ಹಾಸ್ಪಿಟ್ಲು ಮಾಡಿದೆ. ಇಲ್ಲಿ ಬಂದು ನೋಡಿದಾಗ ಗೊತ್ತಾಗ್ತಾ ಇದೆ, ಇಲ್ಲಿ ಒಂದು ಕ್ಯಾಲ್ಸಿಯಂ ಮಾತ್ರೆ ನಮ್ಮದು ಗೌರ್ಮೆಂಟ್ ಸಪ್ಲೈ ಇದೆ, ಬಿಟ್ಟರೆ ಉಳಿದ ಎಲ್ಲ ಡ್ರಗ್ಸ್ಗಳು ಪ್ರೈವೇಟ್ ಡ್ರಗ್ಸ್ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಬ್ಯಾಚ್ ನಂಬರ್ ಅವೆಲ್ಲ ಡಿಸ್ಟ್ರಿಕ್ಟ್ ಕಳಿಸಿ ಅದನ್ನು ಯಾವ ಬ್ಯಾಚು ಎಲ್ಲಿ ಸಪ್ಲೈ ಆಗಿರೋದು ಅಂತ ನಾನು ವೆರಿಫೈ ಮಾಡ್ತೀನಿ. ಸೊ ಅದು ವೆರಿಫೈ ಮಾಡ್ತೀನಿ. ಆ್ಯಕ್ಚುಲಿ ಇದು ನಾನು ಮೇಲ್ನೋಟ ಕಂಡು ಬಂದಂಗೆ ಇದು ಯಾರೋ ಹೊರಗಡೆ ತಂದು ಹಾಕಿರೋದು ಅನಿಸ್ತಾ ಇದೆ.
ಹ್ಞೂ.
ಏನೇ ಆಗಲಿ, ಯಾರೇ ಯಾರೇ ಆಗಿರಲಿ, ಏನಾದ್ರು ಪತ್ತೆ ಆದರೆ ಅವ್ರ ಮೇಲೆ ನಾನು ಶಿಸ್ತಿನ ಕ್ರಮ ತಗೊಳ್ಳೋಕ್ಕೆ ನಾನು ಮೇಲಧಿಕಾರಿಗೆ ಪತ್ರ ಬರೀತೀನಿ.
Okay, thank you.
Thank you.
ಏನು ಇಷ್ಟೊಂದು ಸಿರಿಂಜ್ಗಳು?